ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ jayasimha musuri chitraloka ಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ಇವತ್ತಿನ ದಿವಸ ಒಂದು ಬಹಳ ವಿಶೇಷವಾದ ವ್ಯಕ್ತಿ ಅವರ ಮನೆಗೆ ಬಂದಿದ್ದೀವಿ. ಇವರ ಫ್ಯಾಮಿಲಿ ಏನಂದ್ರೆ ನಮ್ಮ ಭಾರತ ದೇಶದ ಸ್ವತಂತ್ರ ಹೋರಾಟಗಾರರಲ್ಲಿ ಒಬ್ಬರಾದಂಥವ್ರು. ಅವರ ಮಗ yathiraj naidu ಅಂತ ಹೇಳಿ ಇವತ್ತಿನ ದಿವಸ ನಮ್ಮ ರಾಜ್ಯದ ನೆಲ ಜಲ ಮತ್ತೆ ಕನ್ನಡ ಈ ಎಲ್ಲ ಒಂದು ಹೋರಾಟಗಳಲ್ಲೂ ಭಾಗಿಯಾಗಿ ಸಾಕಷ್ಟು ಒಂದು ಸಮಾಜ ಸೇವೆಯಲ್ಲಿ ತೊಡಗಿಸಿರ್ತಕ್ಕಂಥ ವ್ಯಕ್ತಿ ಇವರು. ಸಮಾಜ ಸೇವೆ ಅಂದ್ರೆ ಇವರು ಮಾಡದೇ ಇರತಕ್ಕಂಥ ಕಾರ್ಯ, ಮಾಡಿರ್ತಕ್ಕಂಥ ಕಾರ್ಯ ಇದೆಯಲ್ಲ, ಯಾರು ಕೂಡ ಮಾಡೋದಕ್ಕಾಗೋದಿಲ್ಲ. ಅಷ್ಟು ಒಂದು ಕಠಿಣವಾದ ವ್ರತ ಅಂತಾನೆ ಹೇಳ್ಬೋದು. ಅದಕ್ಕೆ ಅವರ ಅಮ್ಮ ಶ್ರೀಮತಿಯವರಾಗ್ಬೋದು, ಅವರ ಮಕ್ಕಳಾಗ್ಬೋದು, ಎಲ್ಲರ ಸಹಕಾರದಿಂದ ಇವತ್ತಿನ ದಿವಸ ಒಂದು ಸಮಾಜ ಸೇವೆನ ಅವರು ತೊಡಗಿಸ್ಕೊಂಡು ಬಹಳಷ್ಟು ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಇವತ್ತು ಅವ್ರನ್ನ ನಾನು ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಅವ್ರ ಮುಖಾಂತರನೇ ಅವ್ರು ಏನೇನ್ ಮಾಡ್ತಿದ್ದಾರೆ, ನೆಲ ಜಲಕ್ಕೆಲ್ಲ ಏನೇನ್ ಹೋರಾಟ ಮಾಡ್ತಿದ್ದಾರೆ, ಕನ್ನಡ ಭಾಷೆಗೋಸ್ಕರ ಏನ್ ಹೋರಾಟ ಮಾಡ್ತಿದ್ದಾರೆ, ಎಲ್ಲವೂ ಕೇಳಿ ತಿಳ್ಕೊಳ್ಳೋಣ. ಬಹಳ ಮುಖ್ಯವಾಗಿ ಹೇಳಬೇಕು ಅಂದ್ರೆ ಸಮಾಜ ಸೇವೆ, ಅದನ್ನ ತಾವು ನಿಜವಾಗ್ಲೂ ತಿಳ್ಕೋಬೇಕು. ಅವ್ರ ಬಾಯಿಂದಾನೇ ಮಾತಾಡ್ಸೋಣ. ನಮಸ್ಕಾರ yathiraj naidu ಅವರೇ, ನಮಸ್ಕಾರ.
sir ಅಣ್ಣ ನಮಸ್ತೆ.
ಹೇಗಿದ್ದೀರಿ?
ಅಣ್ಣ ಸೂಪರ್ ಅಣ್ಣ, ನೀವ್ ಹೇಗಿದ್ದೀರಣ್ಣ?
ಚೆನ್ನಾಗಿದ್ದೀರಾ? ನಾನು ಏಕ್ದಮ್ ಫಸ್ಟ್ ಕ್ಲಾಸ್. ನಾನು ಇವತ್ತಿನ ದಿವಸ ಬಂದಿರೋ ಉದ್ದೇಶ ಏನಂದ್ರೆ, ತಾವು ನಡೆಸಿರ್ತಕ್ಕಂಥ ಸಮಾಜ ಸೇವೆ ಮೊನ್ನೆ ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿನಲ್ಲಿ ತಾವು ತಿಳಿಸ್ಕೊಟ್ಟಾಗ ನನಗೆ ಆಸೆ ಆಯ್ತು, ನಮ್ಮ chitraloka ಮುಖಾಂತರ ನಮ್ಮ ವೀಕ್ಷಕರಿಗೂ ತಾವು ಮಾಡ್ತಿರ್ತಕ್ಕಂಥ ಸಮಾಜ ಸೇವೆ ಬಗ್ಗೆ ತಿಳ್ಕೊಳ್ಳೋಣ ಅಂತ. ಮೊದಲನೇದಾಗಿ ನಾನು ನಿಮ್ಮನ್ನು ಕೇಳೋ ಪ್ರಶ್ನೆ ಏನಂದ್ರೆ, ತಮ್ಮ ತಂದೆಯವರು ಸ್ವತಂತ್ರ ಹೋರಾಟಗಾರರು ಅಂತ ಹೇಳಿದ್ರಿ.
ಅಣ್ಣ ಹೌದು ಹೌದಣ್ಣ.
ಯಾವ ಇಸ್ವಿನಲ್ಲಿ ಅವರು ಸ್ವತಂತ್ರ ಅಂದ್ರೆ 47ರ ಬಿಫೋರ್ ಇಂದ ಸ್ವತಂತ್ರ ಹೋರಾಟನ ಅಥವಾ ಗೋವಾ ವಿಮೋಚನಾ ಇದಕ್ಕೆ ಸ್ವತಂತ್ರ ಹೋರಾಟಗಳಲ್ಲಿ ನಡೆಸಿದಂತ ವ್ಯಕ್ತಿನ?
ಇಲ್ಲಣ್ಣ, 47ಕ್ಕಿಂತ ಬಿಫೋರ್ ಹೋರಾಟಗಾರರು ಅವರು.
ಓಕೆ.
44ರಲ್ಲಿ ಒಂದು ವರ್ಷ ಜೈಲುವಾಸ ಅನುಭವಿಸ್ತಾರೆ, ಮತ್ತೆ 45ರಲ್ಲೂ ಸಹ ಜೈಲು ವಾಸ ಒಂದು ವರ್ಷ ಅನುಭವಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೋಸ್ಕರ 2 ವರ್ಷ ಜೈಲುವಾಸನ ಅನುಭವಿಸಿ ಬ್ರಿಟಿಷರಲ್ಲಿ ಬೂಟು ಅಟ್ಟುಗಳು ತಿನ್ಕೊಂಡು ಆದರೂ ಛಲ ಬಿಡದೆ ಹೋರಾಟ ಮಾಡ್ಕೊಂಡು ಬಂದಂಥವರು ನಮ್ಮ ತಂದೆಯವರು.
ಹ್ಮ್
ಇವತ್ತು ಏನು ಎಚ್ ಎಸ್ ದೊರೆಸ್ವಾಮಿ ಇವತ್ತು ಅವರು ಇಲ್ಲ. ಸ್ವತಂತ್ರ ಹೋರಾಟದಲ್ಲೂ ಒಬ್ಬರೊಬ್ಬರು ಇರ್ಬೋದು ಅಷ್ಟೇ, ಎಲ್ಲ 100 ವರ್ಷ ದಾಟಿದವರೆಲ್ಲ, ಎಲ್ಲ 100 ವರ್ಷ ದಾಟಿದವರು.
ಎಲ್ಲ ದಾಟ ಹೋಗಿದೆ. ಹೌದು. ಹ್ಮ್
ಸೊ ನಮ್ಮ ತಂದೆಯವರು ಸಹ ಕಾಲವಾಗಿ 20 ವರ್ಷ ಆಗಿದೆ.
ಹ್ಮ್ ಹ್ಮ್
ಎಚ್ ಎಸ್ ದೊರೆಸ್ವಾಮಿಯವರು ಅವರು ಎಲ್ಲ ಒಂದೇ ಶೆಲ್ನಲ್ಲಿದ್ದಂಥವ್ರು, ಒಂದೇ ಶೆಲ್ನ. ಅವರು ಸಹ ಸ್ವತಂತ್ರ ಹೋರಾಟಗಾರ ಅಂತಂದ್ರೆ ಪ್ರಧಾನಮಂತ್ರಿ ಪ್ರಶಸ್ತಿ ಪುರಸ್ಕೃತರು. ನಮ್ಮ ತಂದೆಯು ಸಹ ಬೆಂಗಳೂರಿನಲ್ಲಿ ಟೋಟಲ್ ಅದರ ಆಯ್ಕೆ ಆಗಿದ್ದು ಕೇವಲ 18 ಜನ ಸ್ವತಂತ್ರ ಹೋರಾಟದ ಪ್ರಶಸ್ತಿ ಭಾಜಿತರಾದರಲ್ಲಿ 18 ಜನರಲ್ಲಿ ನಮ್ಮ ತಂದೆಯವರು ಸಹ ಒಂದು.
ಹ್ಮ್ ಹ್ಮ್
ಅದು ನಮಗೆ ಬಹಳ ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ನಾವು ಏನೇ ಹೋರಾಟ ಮಾಡಿರ್ಲಿ, ಏನೇ ಸೇವೆ ಮಾಡಿರ್ಲಿ, ಅವರ ಮುಂದೆ ನಾವು ತೃಣಕ್ಕೆ ಸಮ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಅವ್ರು ಮಾಡಿರುವಂಥ ತ್ಯಾಗ ನಾವು ಈ ಜನ್ಮ ಅಲ್ಲ 100 ಜನ್ಮ ಆಯ್ತಂದ್ರೆ ನಾವು ಅದನ್ನ ರೀಚ್ ಆಗೋಕೆ ಬಹಳ ಕಷ್ಟ ಆಗುತ್ತೆ.
ಯಾಕಂದ್ರೆ ಅವ್ರು ಏನೇ ಮಾಡಿರ್ಲಿ, ಈ ದೇಶ ನಾವು ಮಾಡ್ತಿರೋದು ದೇಶದ ಮಟ್ಟಕ್ಕೆ ತಲುಪುತ್ತೋ ಇಲ್ಲೋ ನಮಗೆ ಗೊತ್ತಿಲ್ಲ. ಆದ್ರೆ ನಾವು ಇರೋವರೆಗೂ ನಮ್ಮ ತಂದೆ ಹೆಸರನ್ನ ಉಳಿಸ್ಬೇಕು. ತಂದೆ ಏನ್ ನಮ್ಗೆ ಹೇಳ್ಕೊಟ್ಟಿದ್ದಾರೆ ಅದನ್ನ ನಾವು ಪಾಲಿಸ್ಕೊಂಡು ಬರ್ತಾ ಇದೀವಿ ಇವತ್ತು. ದೇಶದ ವಿಚಾರ ಬರ್ಬೋದು, ಭಾಷಾ ವಿಚಾರ ಬರ್ಬೋದು, ಜಲದ ವಿಚಾರ, ರಾಜ್ಯದ ಗಡಿ ವಿಚಾರ, ಎಲ್ಲದರಲ್ಲೂ ಸಹ ಮುಂಚೂಣಿಯಲ್ಲಿ ನಿಂತ್ಕೊಂಡು ನೀನು ಹೋರಾಟ ಮಾಡಬೇಕು ಅಂತ ಒಂದು ಸಂದೇಶನ ನಮಗೇನ್ ಕೊಟ್ಟಿದ್ರು ಅದನ್ನ ಚಾಚೂ ತಪ್ಪದೆ ಪಾಲಿಸ್ಕೊಂಡು ಬರ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮದೇ ಆದಂತ ಒಂದು ವಿಶೇಷವಾಗಿ ಈ ಭೂಮಿ ಮೇಲೆ ಒಬ್ಬ ಬದುಕಿದ್ದವನು ಕುಂಟಾದ್ರೂ ಭಿಕ್ಷೆ ಬೇಡಿ ತಿಂತಾನೆ, ಕುರುಡಾದ್ರೂ ಭಿಕ್ಷೆ ಬೇಡಿ ತಿಂತಾನೆ, ಹೇಗೋ ಬದುಕಬೇಕು. ಇಲ್ಲ ಒಬ್ಬರು ತಲೆ ಹೊಡೆದಾದ್ರೂ ತಿಂತಾನೆ, ತಲೆ ಮಾರಿ ಆದ್ರೂ ತಿಂತಾನೆ, ಬದುಕ್ತಾನೆ. ಆದ್ರೆ ಸತ್ತಂತವನು ನನಗೆ ಅಂತ್ಯ ಸಂಸ್ಕಾರ ಮಾಡಿ ಅಂತ ಎಲ್ಲಿಂದ ಕೇಳಕ್ ಸಾಧ್ಯ? ಒಬ್ಬ ಮನುಷ್ಯ ಬೇಡದೆ ಇರೋದು, ಕೇಳಕ್ ಆಗದೆ ಇರೋದು ಒಂದೇನೆ, ನಾನ್ ಸತ್ ಮೇಲೆ ನನಗೆ ಅಂತ್ಯ ಸಂಸ್ಕಾರ ಮಾಡಿ ಅಂತ ಬದುಕಿದ ಕೇಳ್ಬೋದು. ಆದ್ರೆ ಸತ್ತ ಮೇಲೆ ಯಾರಿಗೂ ಕೇಳಕ್ ಆಗದೆ ಇರುವಂತ ಸ್ಥಿತಿಗತಿಯಲ್ಲಿ ಆತ ಇರ್ತಾನೆ. ಅಂಥದ್ದನ್ನ ನಾವು ಮಾಡಿದಾಗ ನೇರವಾಗಿ ಭಗವಂತನ ಪಾದಕ್ಕೆ ನಾವು ಸೇವೆ ಮಾಡಿದಷ್ಟು ಪ್ರಾಪ್ತಿ ಬರುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಇವತ್ತು ಈ ಒಂದು ಕಾರ್ಯನ ಆರಿಸ್ಕೊಂಡಿದ್ದೀವಿ ಅಣ್ಣ ನಾವು.
ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಈಗ ನಿಮಗೆ ಈ ಭಾಷೆ, ನೆಲ, ಜಲ ಬಗ್ಗೆ ಹೋರಾಟ ಮಾಡಬೇಕು ಅನ್ನೋದಕ್ಕೆ ಪ್ರೇರೇಪಣೆ ಏನು?
ಪ್ರೇರೇಪಣೆ ಅಂತ ಅವತ್ತು ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದಂಥದ್ದು ಅವತ್ತಿನ ಸನ್ನಿವೇಶ ಆದಿತ್ತು. ಈ ದೇಶಕ್ಕೋಸ್ಕರ ಹೋರಾಟ ಅನಿವಾರ್ಯ ಆಯಿತು, ಈ ದೇಶಕ್ಕೆ ಹೋರಾಟ ಮಾಡುವಂಥದ್ದು. ಬಟ್ ಇವತ್ತು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡುವಂಥದ್ದು ಅನಿವಾರ್ಯ ಇಲ್ಲ ಇವತ್ತು.
ಇಲ್ಲ.
ಯಾಕೆ ಇವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಹಾಗಾಗಿ ನಾವು ಏನಾದ್ರೂ ಈ ಸಮಾಜಕ್ಕೆ ಕೊಡಬೇಕು, ಏನಾದ್ರೂ ನಮ್ಮ ಕೈಲಾದಂತ ಒಂದು ಹೋರಾಟದ ಮುಖಾಂತರ ಸಂದೇಶ ಕೊಡಬೇಕಂತ ತೀರ್ಮಾನ ಮಾಡಿದಾಗ ಮೊದಲನೇದಾಗಿ ನಾನು ಆರಿಸ್ಕೊಂಡಿದ್ದು ಈ ನಾಡಿನ ವಿಚಾರ, ಈ ಸಂಸ್ಕೃತಿ ವಿಚಾರ, ಈ ಭಾಷಾ ವಿಚಾರ, ಎಲ್ಲಿ ನಮ್ಗೆ ಅನ್ನ ಹಾಕೋ ರೈತನ ವಿಚಾರ. ಯಾಕಂದ್ರೆ ಇವತ್ತು ಇಡೀ ದೇಶ ಚೆನ್ನಾಗಿರ್ಬೇಕಾದ್ರೆ ರೈತ ಚೆನ್ನಾಗಿರ್ಬೇಕು.
ಖಂಡಿತವಾಗ್ಲು.
ಈ ರೈತ ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ. ಹಾಗಾಗಿ ಮೊದಲನೇದಾಗಿ ರೈತರ ಪರವಾಗಿ ಧ್ವನಿ ಎತ್ತುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ಇವತ್ತು ಯಾವುದೇ ಭಾಗದ ರೈತರ ಸಮಸ್ಯೆ ಆದ್ರೆ ಮೊದಲು ನುಗ್ಗಿ ಹೋರಾಟ ಮಾಡ್ಬಿಡ್ತೀವಿ. ನಮ್ಗೆ ಯಾವುದೇ ಸರ್ಕಾರಕ್ಕೆ ನಾವು ಬೆಲೆ ಕೊಡೋದಿಲ್ಲ. ನನಗೆ ಮೊದಲು ನನಗೆ ಅನ್ನ ಹಾಕೋ ರೈತ, ಅವನ್ ತಣ್ಣಗಿದ್ರೆ ನಾವು ತಣ್ಣಗಿರ್ತೀವಿ. ಆ ಉದ್ದೇಶಕ್ಕೆ ಮೊದಲು ರೈತರದ್ದು ಆರಿಸ್ಕೊಳ್ತೀವಿ. ಭಾಷಾ ವಿಚಾರ, ಗಡಿ ವಿಚಾರ ಇದ್ದಾಗ ಹಿಂದೆ ಮುಂದೆ ಯೋಚನೆ ಮಾಡೋದು, ಯಾವುದೇ ಸರ್ಕಾರ ಇದ್ರೂ ಸಹ ಅವ್ರ ವಿರುದ್ಧ ಹೋರಾಟ ಮಾಡೋದು ನಮ್ಗೆ ರಕ್ತಗತದಲ್ಲಿ ಬಂದ್ಬಿಟ್ಟಿದೆ.
ತಮ್ಮ ಹೋರಾಟದ ಸಂಘದ ಹೆಸರು?
ಕರ್ನಾಟಕ ನವನಿರ್ಮಾಣ ಸೇನೆ ಅಂತ. ಹಾಗೂ ರೈತ ಸಂಘದಲ್ಲೂ ಸಹ ರಾಜ್ಯ ಯುವ ಘಟಕದ ಅಧ್ಯಕ್ಷ ಇದ್ದೀನಿ. ಎರಡೂರಲ್ಲೂ ಸಹ ಸತತವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಈಗ ಏನಾಗುತ್ತೆ, ನಮ್ಮ ನಾಡು ಮತ್ತೆ ಕನ್ನಡ ಬಗ್ಗೆ, ಭಾಷೆ ಬಗ್ಗೆ ಬಂದಾಗ ಫಸ್ಟ್ ಅಂದ್ರೆ ನಾನು ಸಣ್ಣವನಿಂದ ನೋಡಿರೋದ್ರಿಂದ ನನಗೆ ಗ್ಯಾಪ್ ಕರೋದು ಮೊದಲನೇದಾಗಿ ವಾಟಾಳ್ ನಾಗರಾಜ್ ಅವರು.
ವಾಟಾಳ್ ನಾಗರಾಜು ಅವರು, ನಾನು ಹೇಳೋದು ಸುಮಾರು ಒಂದು 70ರ ದಶಕದಲ್ಲಿ ನಾನು ಸಣ್ಣ ಹುಡುಗ, ನಮ್ಮ ತಂದೆಯವರು ವಾಟಾಳ್ ನಾಗರಾಜ್ ಅವ್ರ ಜೊತೆನಲ್ಲಿ ಬಹಳಷ್ಟು ಕನ್ನಡ ಹೋರಾಟಗಳಲ್ಲಿ ಜೊತೆಯಾಗಿ ಭಾಗಿಯಾಗಿದ್ರು. ಅವರು ಪಾಪ ಈ ತರದ್ದು ಒಂದು ಇದಕ್ಕೆಲ್ಲ ಹೋಗ್ತಾ ಇದ್ರು. ಇವತ್ತಿಗೇನಾಗಿದೆ, ಈಗ ನೀವು ಏನು ಒಂದು ಸಂಘ ಸಂಸ್ಥೆ ಮಾಡ್ಕೊಂಡಿದ್ದೀರಲ್ಲ, ಇದರಲ್ಲಿ ಬಹಳಷ್ಟು ಜನ ಇವತ್ತಿನ ದಿವಸ ಪಾಪ ಕನ್ನಡ ನಮ್ಮ ನಾಡು ನಲ ಜಲಕ್ಕೆ ಹೋರಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಸರಾ ಗೋವಿಂದವರು ಆಗಿರ್ಬೋದು, ನಾರಾಯಣಗೌಡರು ಆಗಿರ್ಬೋದು, ಪ್ರವೀಣ್ ಶೆಟ್ಟರ್ ಆಗಿರ್ಬೋದು, ತಾವಾಗಿ ತಮ್ಮ ಜೊತೆನಲ್ಲಿ ಇನ್ನೂ ಒಂದು ಹತ್ತಾರು ಜನ ಇದರಲ್ಲಿ ಸೇರ್ಕೊಂಡಿದ್ದಾರೆ. ಎಲ್ಲರಿಗೂ ಒಂದು ಶುಭವಾಗ್ಲಿ.
ಅಣ್ಣ
ಇದು ಬಿಟ್ಟು ಈಗ ನೀವು ನಾನು ಮಾತಾಡ್ತಾ ಹಾಗೆ ಕೇಳಬೇಕಾದ್ರೆ ನೀವು ಎಜುಕೇಶನ್ ಬಗ್ಗೆ ನನ್ನ ಹತ್ರ ಮಾತಾಡ್ತಾ ಇದ್ರಿ. ಏನ್ ಎಜುಕೇಶನ್ ಬಗ್ಗೆ ಅಂದ್ರೆ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸಕ್ಕೆ ತಮ್ಮಿಂದ ತಮ್ಮ ಸಂಘ ಸಂಸ್ಥೆಗಳಿಂದ ಏನ್ ಅವ್ರಿಗೆ ಸಹಾಯ ಮಾಡ್ತಾ ಇದ್ದೀರಾ?
ಅಣ್ಣ, ನಾನು ನಮ್ಮನೆಗೆ ಕನಿಷ್ಠ ಪಕ್ಷ ವರ್ಷದಲ್ಲಿ ಒಂದು 100 ಜನ ಆದರೂ ಬರ್ತಾರೆ.
ಹ್ಮ್
ನಾವು ಸಾವಿರಾರು ಜನ ಕೊಡ್ತೀವಿ, ಲಕ್ಷಾಂತರ ಸುಳ್ಳು ಹೇಳಕ್ ನನಗೆ ಇಷ್ಟ ಇಲ್ಲ.
ಹ್ಮ್
ಕನಿಷ್ಠ ಪಕ್ಷ ಒಂದು 100 ಜನಕ್ಕಾದರೂ ನನ್ನ ಕೈಲಾದ ಮಟ್ಟಕ್ಕೆ ಒಂದು 3,000 ರೂಪಾಯಿ, 5,000 ರೂಪಾಯಿ ಒಂದು ವಿದ್ಯಾರ್ಥಿಗೆ ಇವತ್ತಿಂದಲ್ಲ ಒಂದು 20 ವರ್ಷಗಳಿಂದ ಸಹ ಅದನ್ನ ಮಾಡ್ಕೊಂಡು ಬರ್ತಾ ಇದ್ದೀನಿ. ಅಂದ್ರೆ ಬಡವರು ಬಗ್ರು ಮದುವೆಗಳು ಬಂದಾಗ ಯಾರೋ ಲವ್ ಪಡ್ಕೊಂಡು ಬಂದ್ಬಿಟ್ಟಿರ್ತಾರೆ, ನಮಗೆ ಮದುವೆ ಮಾಡೋಣ, ಸಹಾಯ ಮಾಡೋಣ ಅಂತ ಬರ್ತಾರೆ.
ಹ್ಮ್
ಬಂದಾಗ ಎರಡೂ ಮನೆಯವ್ರನ್ನ ಆದಷ್ಟು ರಾಜಿ ಮಾಡಕ್ ಪ್ರಯತ್ನ ಪಡ್ತೀವಿ. ಕೊನೆ ಪಕ್ಷ ಒಂದು ಮನೆ ಆದ್ರೂ ಅವ್ರನ್ನ ಸೇರ್ಸ್ಕೊಳ್ಳಂಗಿರ್ಬೇಕು.
ಹ್ಮ್
ನಾವು ಮದುವೆ ಮಾಡಿ ನಾಳೆ ದಿನ 3 ದಿನ ಸಂಸಾರ ಮಾಡಿ 4ನೇ ದಿನ ಬಿಟ್ಟು ಹೋಗೋ ರೀತಿ ಆಗ್ಬಾರ್ದು ಅಂತ ಏನ್ ಮಾಡ್ತೀವಿ, ಆದಷ್ಟು ಎರಡು ಮನೆನ ಒಗ್ಗೂಡ್ಸೋ ಪ್ರಯತ್ನ ಪಡ್ತೀವಿ.
ಕರೆಕ್ಟ್ ಕರೆಕ್ಟ್.
ಒಬ್ಬರಿಗಂತೂ ಹೆಣ್ಣು ಮನೆಯವ್ರಿಗಂತೂ ಸಾಧ್ಯವಾದಷ್ಟು ಸಿಟ್ಟಲ್ಲಿರ್ತಾರೆ, ಅವ್ರು ಬೇಗ ಬಗ್ಗಲ್ಲ.
ಹ್ಮ್
ಅಟ್ಲೀಸ್ಟ್ ಹುಡುಗನ ಮನೆ ಆದ್ರೆ ಆ ಹುಡುಗಿನ ಆ ಮಗುನ ತುಂಬಿಸ್ಕೊಳ್ಳಂಗಿರ್ಬೇಕು. ಆ ರೀತಿ ಇದ್ದಾಗ ಮಾತ್ರ ನಮ್ಮ ಮುಂದೆ ಹೋಗಿ ಮದುವೆ ನಮ್ಮ ನಾವೇ ಎಲ್ಲ ತಾಳಿಯಿಂದ ಹಿಡಿದು ವಸ್ತ್ರ ಹಿಡಿದು ಅಲ್ಲಿ ಹೊತ್ತು ಒಂದು 50 ಜನ ಆದ್ರೆ ಊಟದ ವ್ಯವಸ್ಥೆ ಎಲ್ಲವೂ ಸಹ ಮಾಡಿ ಆ ಮದುವೆ ಮಾಡ್ಕೊಡೋದು ಕೆಲಸ ಮಾಡ್ತೀವಿ. ಆ ಮನೆನ ಒಪ್ಪಿಸ್ತೀವಿ. ಅಟ್ಲೀಸ್ಟ್ ಒಂದು ಮನೆ ಆದ್ರೂ ಒಪ್ಪಬೇಕು, ಯಾಕಂದ್ರೆ ಆ ಮಗು ಬಾಳಿ ಬದುಕಬೇಕಾಗಿರುತ್ತೆ. ಯಾಕಂದ್ರೆ ಜೀವನನ ಆರಿಸ್ಕೊಂಡು ಆಚೆ ಬಂದ ಮೇಲೆ ಮತ್ತೆ ಒಳಕ್ ಹೋಗಕ್ಕಾಗಲ್ಲ.
ಆಗೋದಿಲ್ಲ. ಕರೆಕ್ಟ್, ಖಂಡಿತವಾಗ್ಲೂ.
ಹಾಗಾಗಿ ನಾವು ಒಂದು ಮನೆ ಆದ್ರೂ ರಾಜಿ ಆದ್ರೆ ಆ ಮಗು ಕ್ಷೇಮವಾಗಿರ್ತಾಳೆ ಅನ್ನೋ ನಂಬಿಕೆಗೆ ಏನ್ ಮಾಡ್ತೀವಿ, ನಾವು ಮಾತಾಡಿ ಇದ್ರ ವ್ಯವಸ್ಥೆ ಮಾಡಿ ಮದುವೆ ಮಾಡಿ, ಇಲ್ಲಿ ಯಾವುದೋ ನಮ್ಮ ಶಿವನ ದೇವಸ್ಥಾನದಲ್ಲೋ ಶ್ರೀನಿವಾಸನ ದೇವಸ್ಥಾನದಲ್ಲೋ ನಮ್ಮ ಹಿಂದೂ ಸಂಪ್ರದಾಯದ ಏನಿದೆ ಆ ಸಂಪ್ರದಾಯದ ಅಡಿಯಲ್ಲಿ ಮದುವೆ ಮಾಡಿ ಕಳಿಸ್ಕೊಡ್ತೀವಣ್ಣ.
ಹ್ಮ್ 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 ಸೊ ಒಂದು ಎಜುಕೇಶನ್ನು ಪ್ಲಸ್ ಮದುವೆ ಅನ್ನೋ ಸಂಪ್ರದಾಯನೂ ಬಹಳಷ್ಟು ಇಟ್ಕೊಂಡಿದ್ದೀರ ತಾವು.
ಹೌದಣ್ಣ,
ಅಂದ್ರೆ ಎಜುಕೇಶನ್ಗೆ ಈಗ ನೀವು ಹೇಳೋ ಸ್ಥಿತಿ ನೋಡಿದ್ರೆ ವರ್ಷಕ್ಕೆ ನಿಮ್ಗೆ ಕನಿಷ್ಠ ಪಕ್ಷ 5 ಲಕ್ಷ ರೂಪಾಯಿ ಆದ್ರೂ ಬೇಕಾಗುತ್ತೆ. ಒಂದು 100 ಜನಕ್ಕೆ ತಾವು ಒಂದು 5,000ದಿಂದ 10,000 ರೂಪಾಯಿ ಸಹಾಯ ಮಾಡ್ತೀನಿ ಅನ್ನೋದಿದೆ.
ಬೇಕಾಗತ್ತಣ್ಣ, ಬೇಕಾಗುತ್ತೆ, ಖಂಡಿತ ಮಾಡಿದೀನಿ, ಮಾಡ್ಕೊಂಡು ಬರ್ತಾ ಇದ್ದೀನಿ.
ಬಹಳ ಸಂತೋಷ ಸರ್. ಇವತ್ತಿನ ಕಾಲದಲ್ಲಿ ಒಂದು 5 ಲಕ್ಷ ರೂಪಾಯಿ ವರ್ಷಕ್ಕೆ ನೀವು ಎಜುಕೇಶನ್ ಕೊಡ್ತೀನಿ ಅನ್ನೋದೇ ಒಂದು ದೊಡ್ಡ ವಿಚಾರ. ಎಷ್ಟೋ ಜನ ಕೋಟಿಗಟ್ಟಲೆ ಇರ್ತಕ್ಕಂಥ ಶ್ರೀಮಂತರು ಕೂಡ ಈ ತರ ಕೆಲಸ ಮಾಡೋದಿಲ್ಲ. ಆಮೇಲೆ ಈಗ ನೀವು ಹೇಳಿದ್ರಿ ಪ್ರೇಮ ವಿವಾಹ, ಎರಡೂ ಮನೆಯವ್ರನ್ನ ನಾನು ಒಪ್ಪಿಸಿ ಆದಷ್ಟು ಮದುವೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ರಿ. ಈಗ ಯಾವುದೋ ಒಂದು ಮನೆಯವ್ರು ಒಪ್ಪಿದ್ರು, ಗಂಡಿನ ಮನೆಯವ್ರು ಒಪ್ಪಿದ್ರು, ಅಟ್ಲೀಸ್ಟ್ ಹೆಣ್ಣನ್ನ ತುಂಬಿಸೋ ಅಷ್ಟು ಚೈತನ್ಯ ಇರ್ತಕ್ಕಂಥದ್ದನ್ನ ಅವ್ರಿಗೆ ಒಪ್ಪಿಸಿ ಮದುವೆ ಮಾಡ್ತೀವಿ. ಈ ಮದುವೆಗೆ ಎಲ್ಲದಕ್ಕೂ ಖರ್ಚು ಯಾರು ನಿಮ್ಗೆ ಭರಿಸ್ತಾರೆ?
ಅಣ್ಣ, ಇಲ್ಲ, ನಾನೇ ಮಾಡ್ತೀನಿ.
ಹೇಗೆ?
ಇವತ್ತಿನವರೆಗೂ ನಾನು ಯಾವುದೇ ಟ್ರಸ್ಟ್ ಮಾಡಿಲ್ಲ.
ಹ್ಮ್ ಹ್ಮ್
ಇವತ್ತವರೆಗೂ ನಾನು ಇಂಥ ಸೇವೆ ಮಾಡ್ತಾ ಯಾರ ಹತ್ರ 10 ರೂಪಾಯಿ ಕೇಳಲಿಲ್ಲ.
ಹ್ಮ್
ನಾನು ಯಾವುದೇ ಸಾಫ್ಟ್ವೇರ್ ಕಂಪನಿಗಳಲ್ಲಿ ಮತ್ತೊಂದಾಗಲಿ ನನ್ನ ಲೆಟರ್ ಕೊಟ್ಟು ಅಥವಾ ಸರ್ಕಾರದಲ್ಲಾಗ್ಲಿ ಇವತ್ತರ ಒಂದೇ ಒಂದು ರೂಪಾಯಿ ಸಹಾಯ ನಾನು ಪಡೆದಿಲ್ಲ.
ಹ್ಮ್ ಹ್ಮ್
ನಾನು ದುಡಿದು ದುಡ್ಡಲ್ಲಿ ನಾನು ಸೇವೆ ಮಾಡ್ಬೇಕು ಅಂತ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಹ್ಮ್
ಒಂದ್ಸಲ ಇದೇ ನಮ್ಮ ಗೋಪಾಲನವ್ರು ಸಚಿವರಾಗಿದ್ದಾಗ, ಏ ನಾಯ್ಡು ಒಂದು ಲೆಟರ್ ಕೊಡು ಅಂದ್ರು ನನಗೆ. ಯಾಕಣ್ಣ ಅಂದೆ. ಇಲ್ಲ, ಒಂದು ಲೆಟರ್ ಕೊಡು ಅಂದ್ರು. ಈ ವಿಷಯ ಏನಣ್ಣ ಅಂದೆ. ವರ್ಷಕ್ಕೆ ನಿಮ್ಮ ಮನೆಗೆ ಒಂದು 30 ಲಕ್ಷನ 50 ಲಕ್ಷನ ಬರಂಗ್ ನಾನು ಸರ್ಕಾರದಿಂದ ನಾನು ಮಾಡಿಸ್ಕೊಡ್ತೀನಿ, ಒಂದು ಲೆಟರ್ ಕೊಡುದು. ಇಲ್ಲ ಅಣ್ಣ, ನನಗೆ ಬೇಡ ಅಣ್ಣ ಅಂದೆ.
ಹ್ಮ್
ಯಾಕೆ, ನಿನಗೇನು ಬುದ್ಧಿ ಇಲ್ವಾ ನಿನಗೆ ಅಂದ್ರು. ಇಲ್ಲ ಅಣ್ಣ, ಬೇಡ ಅಣ್ಣ, ನಾನು ಸೇವೆ ಮಾಡ್ಬೇಕಾದ್ರೆ ನಾನು ದುಡ್ದು ಸಮಾಜಕ್ಕೆ ಏನೋ ಒಂದು ಕೊಡುಗೆ ಕೊಡ್ಬೇಕು ಅಂತ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ ಅಣ್ಣ, ದಯವಿಟ್ಟು ನನಗೆ ಸರ್ಕಾರ ದುಡ್ಡಾಗ್ಲಿ ಇನ್ನೊಬ್ಬರ ದುಡ್ಡಾಗ್ಲಿ ನನಗೆ ಬೇಡ ಅಣ್ಣ ಅಂದ. ನೀನ್ ದಡ್ಡ ನೀನು ಅಂತ ಬೈದ್ರು. ಇಲ್ಲ ಅಣ್ಣ, ಪರವಾಗಿಲ್ಲ ಅಣ್ಣ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನನಗೆ ಬೇಡ ಅಣ್ಣ ಅಂತ ಪಾಪ ಅವ್ರು ಹೇಳಿದ್ರು. ಅವರು ನಮ್ಮ ಗೋಪಾಲಯ್ಯನವ್ರು ಹೇಳಿದ್ರು, ಇಲ್ಲ ನೀನ್ ಮಾಡ್ಕೊ, ನೀನು ಹೆಂಡತಿ ಮಕ್ಳೇನು ಬೀದಿಗೆ ತರ್ತೀನಿ ನೀನು ಹಾಗೆ ಹೀಗೆ ಅಂತ ಸ್ವಲ್ಪ ನಮ್ಮ ಮೇಲೆ ತುಂಬಾ ಪ್ರೀತಿ ಜಾಸ್ತಿ, ಹಾಗಾಗಿ ಒಂದ್ ಸ್ವಲ್ಪ ಜೋರಾಗಿ ಬೈತಾರೆ, ಬೈಲಿ ದೊಡ್ಡವರು.
ಹ್ಮ್ ಹ್ಮ್
ಇಲ್ಲ ಅಣ್ಣ, ತಪ್ಪು ತಿಳ್ಕೊಬೇಡಿ ಅಣ್ಣ, ಸಾರಿ ಅಣ್ಣ ಅಂತ ಹೇಳಿ ನಾನು ವಾಪಸ್ ಬಂದೆ ಅವತ್ತು.
ಹ್ಮ್ ಬಹಳ ಸಂತೋಷ ಆಯ್ತು ರಾಜ್ ಅವರೇ. ಯಾಕೆಂದ್ರೆ ಇವತ್ತಿನ ದಿವಸ ಸಾಮಾನ್ಯವಾಗಿ ಮನುಷ್ಯರು ಆದಷ್ಟು ಸ್ವಾರ್ಥತನದಲ್ಲೇ ಬದುಕ್ತಾ ಇರೋದು.
ಹೌದಣ್ಣ,
ನಾನು ದುಡ್ದಿದ್ದು ನನಗಿರ್ಲಿ, ನನ್ನ ಮಕ್ಳಿಗಿರ್ಲಿ, ನನ್ನ ಮೊಮ್ಮಕ್ಳಿಗಿರ್ಲಿ ಅನ್ನೋ ಒಂದು ಜನ್ರೇಷನ್ ನಡುವೆ ತಾವು ತಮ್ಮ ದುಡಿಮೆನಲ್ಲಿ ತಾವು ಒಂದು ಎಜುಕೇಶನ್ಗಾಗ್ಬೋದು ಅಥವಾ ಒಂದು ಮದುವೆ ಮುಂಜಿ ಕಾರ್ಯಕ್ರಮಕ್ಕಾಗ್ಬೋದು ಇಷ್ಟೊಂದು ಸೇವೆ ಸಲ್ಲಿಸ್ತಾ ಇದ್ದೀರಾ. ನಿಜವಾಗ್ಲೂ ನಿಮಗೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲಾ ಜನಗಳಿಂದ ಆಶೀರ್ವಾದ ಸಿಕ್ಲಿ. ಯಾಕೆಂದ್ರೆ ಈ ಒಂದು ಸೇವೆ ಮಾಡೋದಿದೆಯಲ್ಲ, ಅದು ಬಹಳ ಕಷ್ಟಕರವಾದ ಕೆಲಸ. ವೀಕ್ಷಕರೇ, ನಾನು ನಿಮ್ಗೆ ಆಗ್ಲೇ ಹೇಳ್ದಾಗೆ ಇವ್ರದ್ದು ಇನ್ನೂ ಒಂದು ಸೇವೆ ಬಗ್ಗೆ ಬಹಳಷ್ಟು ವಿಷಯ ತಿಳ್ಕೊಬೇಕು ಅಂತ ಹೇಳಿದ್ನಲ್ಲ, ಈಗ ಪಾಯಿಂಟ್ ಬರ್ತೀನಿ. ತಾವು ಅವಾಗಲೇ ನನಗೆ ಮಾತಾಡ್ತಾ ಮಾತಾಡ್ತಾ ನೀವು ಜನಗಳಿಗೆ ತಿಳಿಸ್ತಾ ಇದ್ರಿ, ಸತ್ತಾಗ ವ್ಯಕ್ತಿ ಯಾರು ನನಗೆ ಸಂಸ್ಕಾರ ಮಾಡ್ತಾರೆ ಅಂತ ಯಾರನ್ನು ಕೇಳಲ್ಲ ಅಂತ ಹೇಳಿದ್ರಿ. ಅದ್ರ ಅರ್ಥ ತಿಳ್ಕೊಳ್ಳೋರ್ಗೆ ಗೊತ್ತಾಗ್ತದೆ.
ಸತ್ಯವಾದ ಮಾತು.
ಅಂದ್ರೆ ತಾವು ಏನ್ ಮಾಡ್ತಾ ಇದ್ದೀರಾ ಅಂದ್ರೆ ಅನಾಥ ಶವಗಳನ್ನ ಸಂಸ್ಕಾರ ಮಾಡ್ತಾ ಇದ್ದೀರಾ.
ಹೌದಣ್ಣ,
ಇಲ್ಲಿವರೆಗೂ ಎಷ್ಟು ಅನಾಥ ಶವಗಳಿಗೆ ಸಂಸ್ಕಾರ ಮಾಡಿದ್ದೀರಾ?
ಅಣ್ಣ ಇಲ್ಲಿವರೆಗೂ 4000 ಚಿಲ್ಲರೆ ಮಾಡಿದ್ದೀನಿ.
ಹ್ಮ್
4000ಕ್ಕಿಂತ ಹೆಚ್ಚಾಗಿ ಇವತ್ತು ಅನಾಥ ಶವಗಳ ಅಂತ್ಯ ಸಂಸ್ಕಾರ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಸಲ ಕೆಲವೊಮ್ಮೆ ಎಂಥ ದುರಂತ ಆದ್ರೆ ನಿಜವಾಗ್ಲೂ ಹೇಳ್ತೀನಿ, ನಮ್ ಜನ್ಮ ಇದಕ್ಕಿಂತ ಕೇಡಾಗಿದೆಯಲ್ಲ ಅಂತ ತುಂಬಾ ನೋವಾಗುತ್ತೆ. ಯಾಕಂದ್ರೆ ಎಲ್ಲ 3 ಫ್ಲೋರ್ ಬಿಲ್ಡಿಂಗ್ ಇದೆ.
ಹ್ಮ್
ನಾನು ರೀಸೆಂಟ್ ಆಗಿ ಒಂದು ಮಾಡಿದೆ, ಒಂದು ಹೆಣ್ಮಗಳದು, ಆಯಮ್ಮನು ಸಹ ಹ್ಯಾಂಡಿಕ್ಯಾಪ್ ಆಯಮ್ಮ, 2 ಕಾಲಿಲ್ಲ, ಸ್ವಾಧೀನ ಇಲ್ಲ, ಕನಕಪುರದವರು.
ಹ್ಮ್ ಹ್ಯಾಂಡಿಕ್ಯಾಪ್. ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಮ್ಮ ನಂದಿನಿ ಲೇಔಟಲ್ಲಿ ಸ್ವಂತ ಮನೆಯಲ್ಲಿದ್ದಾರೆ. ಯಾರೋ ಮಹಿಳಾ ಸಂಘದವರು ನನಗೆ ಫೋನ್ ಮಾಡಿದ್ರು, ಅಣ್ಣ ಇಲ್ಲಿ ಯಾರೋ ಪಾಪ ಬಡವರಣ್ಣ, ಏನೂ ಇಲ್ಲ ಪಾಪ ನಿರ್ಗತಿಕರು, ಒಂದು ಹ್ಯಾಂಡಿಕ್ರಾಫ್ಟ್ ಒಂದು ಅಜ್ಜಿ ಸತ್ತೋಗಿದೆ, ದಯವಿಟ್ಟು ನೀವು ಬಂದು ಸಹಾಯ ಮಾಡಬೇಕು ಅಂದರು. ಹೌದಾ ಅನ್ಕೊಂಡು ನಾನೇನು ಮಾಡಿದೆ, ಎಲ್ಲಮ್ಮ ಅದೇ ಹಿಂಗಂದ್ರೆ ಲೊಕೇಶನ್ ಕಳಿಸಿದ್ರು. ಹೋದೆ. ಹೋದ್ ನೋಡಿದ್ರೆ ಎಲ್ಲ ನೆಂಟರಷ್ಟೆಲ್ಲ ಇದ್ದಾರೆ.
ಹ್ಮ್
ಆ ಯಮ್ಮನಿಗೆ ಅಂತ್ಯ ಸಂಸ್ಕಾರ ಮಾಡಿ ಯಾರು ಖರ್ಚು ಮಾಡೋಕ್ ಬರ್ತಿಲ್ಲ,
ಓಹೋ, ಖರ್ಚಿನ ಬಾಬ್ತಕ್ಕೆ ಬಂದಾಗ ಅಷ್ಟು ದೊಡ್ಡ <laughs> ಹ್ಮ್
ಸಹಾಯ ಮಾಡಿ ದುಡ್ಡು ಕೊಡಿ ಅನ್ನೋ ಥರದಲ್ಲಿ ಬಂತು. ಆಮೇಲೆ ನೋಡಿದ್ರೆ ಹೊಟ್ಟೆಲ್ಲ ಉರಿದೋಯ್ತು ನನಗೆ. ನಾನೇ ನನ್ನ ಕೈಯಾರ ಆ ಅಮ್ಮನ್ನ ಎತ್ಕೊಂಡೋಗಿ ಅಂತ್ಯ ಸಂಸ್ಕಾರಕ್ಕೆ ಏನೇನು ಬೇಕು ಎಲ್ಲ ದುಡ್ಡು ಕೊಟ್ಟು ನೋಡಿ, ಅಷ್ಟು ಜನ ಇದ್ದಾರೆ, ಯಾರೂ ಸಹ ದುಡ್ಡು ಖರ್ಚು ಮಾಡಕ್ ಮುಂದಿಲ್ಲ.
ಹ್ಮ್
ಆ ಅಮ್ಮನ ಆಸ್ತಿ ಬೇಕು, ಊರಲ್ಲಿರೋದು ಆಸ್ತಿಗೆ ಬೇಕು, ಆದ್ರೆ ಆ ಅಮ್ಮನಿಗೆ ಸಂಸ್ಕಾರ ಮಾಡಕ್ಕೆ ಯಾರು ಬರಲ್ಲ ಅಂದ್ರೆ ಎಷ್ಟು ನೋವಾಗುತ್ತೆ ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ, ತುಂಬಾ ನೋವಾಗ್ಬಿಡುತ್ತೆ.
ಹ್ಮ್
ನಾನು ಮಾಡಿ ಫೇಸ್ಬುಕ್ ಹಾಕಿದ್ಮೇಲೆ ಅಯ್ಯೋ ಹಣ ದಯವಿಟ್ಟು ಡಿಲೀಟ್ ಮಾಡಿ, ದಯವಿಟ್ಟು ಡಿಲೀಟ್ ಮಾಡಿ, ನಮ್ಮ ಮನ ಮರಿದು ಹೋಗ್ತದೆ. ಆದ್ರೆ ನೀವು ಮಾಡಿದ್ರೆ ನಾನು ಯಾಕೆ ಮಾಡಕ್ ಬರ್ತೀನಿ, ನೀವು ಆ ಸಂಸ್ಕಾರ ಮಾಡಿದ್ರೆ ನಾನು ಎಲ್ಲೋ ಇರೋ ನಾನು ಯಾಕೆ ಬಂದು ಮಾಡಕ್ ಬರ್ಬೇಕಾಗಿತ್ತು.
ಖಂಡಿತವಾಗ್ಲು.
ಹಾಗಾಗಿ ಬಹಳ ನೋವಾಯ್ತು ನನಗೆ ಅದೊಂದು ಸಂಗತಿ. ಅನುಕೂಲವಾಗಿರೋರು ಸಹ ಕೇಳ್ತಾರೆ ಫೋನ್ ಮಾಡಿ, ಅಣ್ಣ ನಮ್ಮ ಮನೆ ಹತ್ರ ಯಾರೋ ತುಂಬಾ ಬಡವರಣ್ಣ, ಅವ್ರಿಗೆ ಅಂತ್ಯ ಸಂಸ್ಕಾರ ಮಾಡಕ್ ಆಗ್ತಿಲ್ಲ, ದಯವಿಟ್ಟು ಏನಾದ್ರು ಸಹಾಯ ಮಾಡಿ ಅಂದ್ರೆ. ಏನ್ ಮಾಡ್ಬೇಕಪ್ಪ, ಏನಾದ್ರು ಒಂದ್ ಸ್ವಲ್ಪ ದುಡ್ಡು ಕೊಡಿ. ನೀವು ಕೆಲಸ ಮಾಡ್ರಪ್ಪ, ನಾನು ದುಡ್ಡು ಕೊಡಲ್ಲ, ನಾನೇ ಬಂದು ಮಾಡ್ತೀನಿ, ನಾನಿರೋದು ಅದಕ್ಕೆ ಇದ್ದೀನಿ, ಆ ಕೆಲಸ ಮಾಡೋಕ್ಕೆ ನಾನಿದ್ದೀನಿ, ನಾನೇ ಬಂದು ಸ್ಟ್ರೈಟಾಗಿ ಮಾಡ್ತೀನಿ ಅಂದಾಗ, ಇಲ್ಲಣ್ಣ ಅವರು ಸಂಪ್ರದಾಯ ಅದು ಇದು ಅಂತೆಲ್ಲ ನಾಟಕಗಳು ಮಾಡ್ತಾರೆ.
ಹ್ಮ್
ಈ ವಸೂಲಿ ಮಾಡೋಕ್ಕಂತಾನೆ ಒಂದಷ್ಟು ಜನ ಉಟ್ಕೊಂಡಿರ್ತಾರೆ.
ಹ್ಮ್ ಓಕೆ.
ಇದೆಲ್ಲ ತುಂಬಾ ನೋವಾಗುತ್ತೆ. ಹಣ ಎಷ್ಟಾಗುತ್ತೆ ಅಣ್ಣ, ಈಗ ಮಣ್ಣು ಮಾಡಿದ್ರೆ ಒಂದು 10,000ದಿಂದ 12,000 ಖರ್ಚಾಗುತ್ತೆ. ಯಾಕಂದ್ರೆ ಗುಂಡಿ ಆಗಿವನ್ನ 4,000 ಕೊಡಬೇಕು, ಮತ್ತೆ ಇಲ್ಲಿಂದ ಆಂಬುಲೆನ್ಸ್ ಖರ್ಚು, ಪೂಜೆ ಖರ್ಚು ಎಲ್ಲ ಸಹ ಒಂದು 10,000 ಖರ್ಚಾಗುತ್ತೆ.
ಹ್ಮ್
ಅದೇ ನಾವು ಬರ್ನಿಂಗ್ ಮಾಡಿದ್ರೆ ನಮ್ಗೆ 5,000 ಸಾಕು. ನಮ್ಗೆ ಬರ್ನಿಂಗ್ ಮಾಡೋದಕ್ಕೆ ಕೇವಲ 4 ಆ ಚಟ್ಟಕ್ಕೊಂದು 1,500 ತಗೊಳ್ತಾರೆ, ಮತ್ತೆ ಬರ್ನಿಂಗ್ ಒಂದು 1,000 1,500 ತಗೊಳ್ತಾರೆ.
ಹ್ಮ್
ಆ ಪೂಜೆ ಖರ್ಚು ಎಲ್ಲ 5,000 ರೂಪಾಯಿ ಬರ್ನಿಂಗ್ ಮಾಡಿದ್ರೆ ಬಹಳ ಕಡಿಮೆ ಖರ್ಚಾಗುತ್ತೆ. ಖರ್ಚು 5,000 ಒಂಚಕ್ಕಾಗುತ್ತೆ, ಆಗಲ್ದ ಹತ್ರ ನಾಟಕಗಳು ಮಾಡ್ತಾರೆ. ಇದು ನನಗೆ ತುಂಬಾ ನೋವಾಗುತ್ತೆ ಅಣ್ಣ. ಯಾರಾದ್ರೂ ಇವತ್ತಿನ ಪರಿಸ್ಥಿತಿಗೆ 5,000 ಇಲ್ಲದೆ ಯಾವ ಕುಟುಂಬನೂ ಇಲ್ಲ. ಓ ಪೇಪರ್ ಏನೋ ಸಹ 4-5 ಸಾವಿರ ಜಬ್ಬಲ್ಲಿ ಇಟ್ಕೊಂಡಿರ್ತಾನೆ.
ಹ್ಮ್
ಎಷ್ಟೋ ಸಲ ನೀವು ನಂಬ್ತೀರಾ, ಈ ಅನಾಥ ಶವನ ಅಂತಿರಲ್ಲ, ಆ ಬಾಡಿನ ಚೆಕ್ ಮಾಡಿದಾಗ ಎಷ್ಟೋ ಬಾಡಿಗಳಲ್ಲಿ 10,000 20,000 ದುಡ್ಡಿದೆ, ಅದಂಗೆ ಸರ್ಕಾರಕ್ಕೆ ಕಳಿಸ್ತೀವಿ.
ಸರ್ಕಾರಕ್ಕೆ ಯಾವ ರೀತಿ ಕಳಿಸ್ತೀರಾ ಸರ್ ಅದು?
ಪೊಲೀಸ್ ಇರುತ್ತಲ್ಲ ಅಲ್ಲಲ್ಲೇನೆ, ಅವರು ಎಲ್ಲ ಜಪ್ತಿ ಮಾಡ್ಕೊಳ್ತಾರೆ.
ಹ್ಮ್ ಓಕೆ.
ಎಷ್ಟೋ ಕಡೆ ಎಷ್ಟೋ ಸಲ ಅದು ಸರ್ಕಾರಕ್ಕೆ ಕಳಿಸ್, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಈ ಥರ ಏನೇನು ಪ್ರಾಪರ್ಟೀಸ್ ಇರ್ತದೆ ಅವನ ಹತ್ರ, ಅವನೇನಿರುತ್ತೆ ಅವನ ಹತ್ರ ವಸ್ತುಗಳು ಅದೆಲ್ಲ ಅವರು ರಿಕವರಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾಳೆ ದಿನ ಯಾರೋ ಬರ್ಬೋದು ಸಂಬಂಧಿಕರು, ಅಂದ್ರೆ ಅವರೇನು ತಗೊಳ್ಳೋದಿಲ್ಲ. ನಾಳೆ ದಿನ ಯಾರೋ ಸಂಬಂಧಿಕರು ಸಿಕ್ಬಿಡ್ತಾರೆ, ಸಿಕ್ಕಿದಾಗ ಅಲ್ಲೋಡಮ್ಮ ನಿಮ್ಮನೆ ಇಂಥದ್ದು ಜಬ್ಬಲ್ ಇದಿತ್ತು ಅಂತ ವಾಪಸ್ ಕೊಡ್ತಾರೆ. ಇದು ಪೊಲೀಸ್ ಕಾರ್ಯ ಇದೆಯಲ್ಲಣ್ಣ, ನಿಜವಾಗ್ಲೂ ಹೇಳ್ತೀನಿ, ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಪೊಲೀಸರಿಗೆ ಮಾತ್ರ ಕಡಿಮೆನೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಇವತ್ತು ಯಾರು ತೆಗ್ಲೋದು ಅವ್ರು ತೆಗಿತಾರೆ.
ಹ್ಮ್
ಯಾರು ಬರಲ್ಲ, ಬಾಡಿ ಮುಟ್ಟಕ್ ಬರಲ್ಲ, ಎಲ್ಲ ದೂರದಿಂದ ನೋಡ್ತಾರೆ.
ಹ್ಮ್
ಒಂದಿನ ನಮಗೂ ಅದೇ ಸಾವು ಬರುತ್ತೆ ಅಂತ ಯಾರು ಯೋಚನೆ ಮಾಡೋದೇ ಇಲ್ಲ.
ಹ್ಮ್
ಈಗ ನೋಡಿ, ಇವತ್ತು ನಾನು ಇವತ್ತು ವೈಟ್ ಹಾಕೊಂಡು ಕೂತಿದ್ದೀನಿ, ನಾಳೆ ನನ್ನ ಸಾವು ಎಷ್ಟು ಘೋರವಾಗಿರುತ್ತೆ ನನಗೆ ಗೊತ್ತಿಲ್ಲ.
ಬೇಡಿ, ಅದು ನೆನ್ಸ್ಕೊಳ್ಳೋದು ಬೇಡಿ.
ಅಲ್ಲ, ಗೊತ್ತಿಲ್ಲ ಅಣ್ಣ, ಗೊತ್ತಿಲ್ಲ. ನಾನು ಚೆನ್ನಾಗೇ ಸಾಯ್ಬೋದು, ಮನೇಲಿ ಕೂತ್ಕೊಂಡು ಸಾಯ್ಬೋದು, ಇಲ್ಲ ಹೋಗೋದ್ರಲ್ಲಿ ಆಕ್ಸಿಡೆಂಟಲ್ಲಿ ಸಾಯ್ಬೋದು, ಇಲ್ಲ ಯಾರು ದಿಕ್ಕು ದೆಸೆಲ್ದವ್ರು ಯಾವ್ದೋ ಎಲ್ಲೋ ಹೋಗ್ಬಿಟ್ಟಿರ್ತೀನಿ, ನಾನು ಅನಾಥ ಆಗ್ಬಿಡ್ಬೋದು, ನನಗೆ ಗೊತ್ತಿಲ್ಲ.
ಹ್ಮ್
ಎಲ್ಲ ಭಗವಂತ ನೋಡಿ ಈ ಹುಟ್ಟು ಸಾವನ್ನ ಮರ್ಮವಾಗಿ ಇಟ್ಬಿಡ್ತಾನೆ. ಹುಟ್ಟು ಎಲ್ಲಿ ಹುಟ್ತೀವಿ ನಮ್ಗೆ ಗೊತ್ತಿಲ್ಲ. ಹೊಸ್ಲಲ್ಲಿ ಹುಟ್ಟು ಬಿಡ್ತೀವಿ, ಅಲ್ಲ ಮನೇಲಿ ಹುಟ್ಟು ಬಿಡ್ತೀವಿ, ಬರೋ ದಾರಿಯಲ್ಲಿ ಹುಟ್ಟು ಬಿಡ್ತೀವಿ, ಇಲ್ಲ ಹಾಸ್ಪಿಟ್ಲಲ್ಲಿ ಹುಟ್ಟು ಬಿಡ್ತೀವಿ. ಜಾಗ ಗೊತ್ತಿಲ್ಲ ನಮ್ಗೆ, ಯಾವ ಜಾಗದಲ್ಲಿ ಹುಟ್ತೀವಿ ಅನ್ನೋದು ಗೊತ್ತಿಲ್ಲ. ಎರಡನೇದು ನಾವು ಜಾಗದಲ್ಲಿ ಸಾಯ್ತೀವಿ ಅನ್ನೋದು ನಮ್ಗೆ ಗೊತ್ತಿಲ್ಲ. ಬದುಕು ಮಾತ್ರ ನಾನು ಈ ಊರಿಗೆ ಹೋಗ್ಬೋದು ಅಥವಾ ನಾನು ಈ ಊರಲ್ಲಿ ಇರ್ಬೋದು ಅಂತ ನಾವು ಅನ್ಕೋಬೋದು. ಆ ಬದುಕು ಸಹ ಸರಿಯಾದ ರೀತಿಯಲ್ಲಿ ನಮ್ಮನ್ನು ನಿಲ್ಸಕ್ ಆಗೋದೇ ಇಲ್ಲ. ಹುಟ್ಟೋದೆಲ್ಲೋ ಸಾಯೋದೆಲ್ಲೋ ಜೀವನ ಇನ್ನೆಲ್ಲೋ, ಇದನ್ನ ಮನುಷ್ಯ ಅರ್ಥ ಮಾಡ್ಕೊಳ್ಳೋದೇ ಇಲ್ಲ. ಇವತ್ತು ಸ್ವಾರ್ಥಿಗಳಾಗಿ ಬದುಕ್ತೀವಿ. ಸ್ವಾರ್ಥಿ ಅಂದ್ರೆ ಏನು? ಅವನ ಕಾಲು ಎಳಿಯಕ್ ಹೋಗೋದು, ಇವನ್ ಕೈ ಮಕ್ಕಳಿಗೆ ಮಸಿ ಬಳಿಯಕ್ ಟ್ರೈ ಮಾಡೋದು, ಅವನ ಹೆಸರಿಗೆ ಕಳಂಕ ತರೋದು, ಇವೆಲ್ಲ ಮಾಡ್ತಾರೆ ನೋಡಿ. ಎಷ್ಟು ದಿನ ಬದುಕ್ತೀವಿ ಅನ್ನೋದು ಬಹಳ ಮುಖ್ಯ. ಇವತ್ತು ಉದಾಹರಣೆಗಳನ್ನ ಪುನೀತ್ ರಾಜ್ಕುಮಾರ್ ಅಂತ ಇತ್ತೀಚಿನ ಕಾಲದಲ್ಲಿ ಒಂದು ಜನಕ್ಕೆ ಸಹಾಯ ಮಾಡಿದಂಥ ಒಬ್ಬ ವ್ಯಕ್ತಿ ಇನ್ನೊಬ್ಬ ಇಲ್ಲ ಅಂತ ನಾನು ಹೇಳ್ತೀನಿ. ಆ ಸಣ್ಣ ವಯಸ್ಸಿಗೆ, ಆ 46-47 ವಯಸ್ಸಿಗೆ ಸಾವು ಬರುತ್ತೆ ಅಂತ ಯಾರಾದ್ರೂ ಅನ್ಕೊಂಡಿದ್ರಾ?
ಅದ್ಯಾರು ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ ಬಿಡಿ.
ಯಾರಾದ್ರೂ ಅನ್ಕೊಂಡಿದ್ರ ಹೇಳಿ? ಇವತ್ತು ಪುನೀತ್ ರಾಜ್ಕುಮಾರ್ ಆ ನಗು ಮುಖ, ಆ ಫಿಟ್ನೆಸ್, ಎಂಥ ಫಿಟ್ನೆಸ್, ದಿನಕ್ಕೆ 2 ಗಂಟೆ 3 ಗಂಟೆ ಎಕ್ಸಸೈಸ್ ಮಾಡ್ತಿದ್ದಂಥ ವ್ಯಕ್ತಿ ಇವತ್ತು ಸಡನ್ ಆಗಿ ಡೆತ್ ಆಗ್ತಾರಂದ್ರೆ ಎಂತ ಆಘಾತ ನೋಡಿ. ಆ ಫಿಟ್ನೆಸ್ ಇರೋರೇ ಹೋಗ್ಬಿಡ್ತಾರೆ ಅಂದ್ರೆ ನಾವೆಲ್ಲ ಯಾರಣ್ಣ?
ಹೌದು.
Chitraloka, Chitraloka.